ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ. ವಿಡಿಯೋ ನೋಡುವಾಗಲೇ ನಿಮಗೆ ಗೊತ್ತಾಯ್ತಲ್ವಾ, ಇದು ಅಯ್ಯಪ್ಪ ಸ್ವಾಮಿ ಭಜನೆಯಲ್ಲಿ ಅಯ್ಯಪ್ಪ ಸ್ವಾಮಿಗೆ ಮಾಡುವ ಮಂಟಪದ ತಯಾರಿ ನಡೀತಾ ಇದೆ. ನೀವೆಲ್ಲರೂ ಭಕ್ತಿಯಿಂದ ವಿಡಿಯೋ ಕೊನೆಯವರೆಗೂ ನೋಡಿ. ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಶಬರಿಮಲೆಗೆ ಹೋಗುವ ಮೊದಲು ಕನ್ನಿಸ್ವಾಮಿಯ ಮನೆಯಲ್ಲಿನ ವ್ರತ ನಿಯಮ ನಿಷ್ಠೆಯಿಂದ ಮಾಡಿದ ಪೂಜೆ ಭಜನೆಗಳ ತಯಾರಿ ನಡೀತಾ ಇದೆ. ಮುಂದಿನ ವಿಡಿಯೋದಲ್ಲಿ ಭಜನೆ ಯಾವ ರೀತಿ ಭಕ್ತಿಯಿಂದ ಮಾಡುತ್ತಾರೆ ನೋಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಕ್ಷಿಣ ಭಾರತದ ದೇಗುಲಗಳ ಪೈಕಿ ಪ್ರಸಿದ್ಧವಾದ ದೇವಸ್ಥಾನ ಶಬರಿಮಲೆ. ಕೇರಳದ ಪತ್ತನಂತಿಟ್ಟ ಜಿಲ್ಲೆಯ ಪರ್ವತ ಶ್ರೇಣಿಯಲ್ಲಿ ಅಯ್ಯಪ್ಪ ಸ್ವಾಮಿಯು ಕಾನನದ ನಡುವೆ ಇರುವ ಪುರಾತನ ದೇವಾಲಯದಲ್ಲಿ ನೆಲೆಸಿದ್ದಾರೆ. ಶಬರಿಮಲೆಗೆ ಯಾತ್ರೆ ಹೋಗುವ ಭಕ್ತಾದಿಗಳು ಏಳು ಮಲೆ ಸುತ್ತ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಅಯ್ಯಪ್ಪ ದರ್ಶನಕ್ಕೆ ಹೋಗಬೇಕಾದರೆ ಪ್ರತಿಯೊಬ್ಬರೂ ಕೂಡ ನಲವತ್ತೊಂದು ದಿನಗಳ ವ್ರತಾಚರಣೆಯನ್ನು ಮಾಡಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಿದರೆ ತಮ್ಮ ಕಾರ್ಯವು ಸಿದ್ಧಿಯಾಗುವುದು. ಅಯ್ಯಪ್ಪ ಭಕ್ತರು ಹದಿನೆಂಟು ವರ್ಷಗಳ ಕಾಲ ಶಬರಿಮಲೆ ಯಾತ್ರೆಗೆ ಮಾಡಿದ ಯಾತ್ರೆ ಮಾಡಿದ ಗುರುಸ್ವಾಮಿಗಳಿಂದ ಅಥವಾ ಅರ್ಚಕರಿಂದ ಮಾಲಾಧಾರಣೆ ಮಾಡಿಸಿಕೊಳ್ಳಬೇಕು. ವ್ರತದ ನಿಯಮದ ಬಗ್ಗೆ ಹೇಳ್ತೇನೆ ನೋಡಿ. ಮುಂಜಾನೆ ಎದ್ದು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಮಡಿಯಿಟ್ಟು ಅಯ್ಯಪ್ಪನಾಮ ಜಪಿಸುತ್ತಾ ಪೂಜೆಯನ್ನು ಸಲ್ಲಿಸಬೇಕು. ಪ್ರಾತಃ ಪೂಜೆ ಮತ್ತು ಸಂಧ್ಯಾ ಪೂಜೆ ಮಾಡಿ ಎರಡು ಹೊತ್ತು ನೈವೇದ್ಯ ಅರ್ಪಿಸಬೇಕು. ಅಯ್ಯಪ್ಪ ಮಾಲೆ ಧರಿಸಿದವರು ದಿನಾಲು ಇಪ್ಪತ್ನಾಲ್ಕು ಗಂಟೆಯು ಅಯ್ಯಪ್ಪನ ಜಪ ಮಾಡಬೇಕು. ಬೇರಾವುದೇ ಕೆಟ್ಟ ಯೋಚನೆ ಚಿಂತೆಯನ್ನು ಮಾಡಬಾರದು. ಸ್ವತಃ ಅಥವಾ ಅಯ್ಯಪ್ಪ ಮಾಲಾಧಾರಿ ತಯಾರಿಸಿದ ಆಹಾರ ಮಾತ್ರ ಸೇವಿಸಬೇಕು. ಅದು ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಬೆಳಿಗ್ಗೆ ಸಾಯಂಕಾಲ ಅಲ್ಪಾಹಾರ ಅಂದರೆ ಫಲಹಾರ ಸೇವಿಸಬೇಕು. ನಲವತ್ತೊಂದು ದಿನದ ವ್ರತದ ಅವಧಿಯಲ್ಲಿ ಮಾಂಸಾಹಾರ ಸೇವನೆ, ಮದ್ಯಪಾನ, ತಂಬಾಕು ಸೇವನೆ ಮಾಡಲೇಬಾರದು. ತಲೆ ಕೂದಲು ಉಗುರುಗಳನ್ನು ಕತ್ತರಿಸಬಾರದು. ದಿನದಲ್ಲಿ ಎರಡು ಬಾರಿ ಸ್ನಾನ ಮಾಡಿ ಸ್ಥಳೀಯ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಕಪ್ಪು ಬಣ್ಣ ಅಥವಾ ಕಾವಿ ಬಟ್ಟೆಯನ್ನು ಧರಿಸಬೇಕು. ವ್ರತಧಾರಿಯು ತುಳಸಿ ಮಾಲೆ ಮತ್ತು ರುದ್ರಾಕ್ಷಿಯನ್ನು ಧರಿಸಿರಬೇಕು. ಮನೆಯಿಂದ ದೂರವಿದ್ದು ಪ್ರತ್ಯೇಕವಾಗಿ ಅಥವಾ ದೇವಸ್ಥಾನದ ಬಳಿ ವಾಸಿಸಬೇಕು. ಹಿರಿಯರ ಹಿರಿಯರನ್ನಾಗಲಿ ಅಥವಾ ಕಿರಿಯರನ್ನಾಗಲಿ ಇತರರನ್ನು ಅಯ್ಯಪ್ಪ ಎಂದೇ ಸಂಬೋಧಿಸಬೇಕು, ಅನ್ ಅಂದರೆ ಕರೆಯಬೇಕು. ಹೆಂಗಸರನ್ನು ಅಥವಾ ಹೆಂಡತಿಯನ್ನು ಮಾತಾ, ಅಮ್ಮ ಎಂದು ಕರೆಯಬೇಕು. ಚಪ್ಪಲಿ ಧರಿಸಲೇಬಾರದು.
ಕಾಲನಡಿಗೆಯಲ್ಲಿಯೇ ತೆರಳಬೇಕು. ಅಯ್ಯಪ್ಪ ದೀಕ್ಷೆ ಪಡೆದವರು ನೆಲದ ಮೇಲೆ ಚಾಪೆಯಲ್ಲಿ ಮಲಗಬೇಕು. ಹಿರಿಯರು ಕಿರಿಯರೆಂಬ ಭೇದವಿಲ್ಲದೆ ಅಯ್ಯಪ್ಪ ಮಾಲೆ ಧರಿಸಿದ ಅವರೆಲ್ಲರೂ ಕಾಲಿಗೆ ನಮಸ್ಕರಿಸಬೇಕು. ಹೀಗೆ ಅಯ್ಯಪ್ಪ ಮಾಲಾಧಾರಿಗಳು ಕಟ್ಟುನಿಟ್ಟಿನ ಕ್ರಮ ಅನುಸರಿಸಿ ಏಳುಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಿದರೆ ದೇಹದ ಆರೋಗ್ಯ ಹಾಗೂ ಒಳ್ಳೆಯ ಚಿಂತನೆಗಳು ಉಂಟಾಗುತ್ತದೆ. ವ್ರತಧಾರಿಗಳು ಧರಿಸುವ ಕಪ್ಪು ಬಟ್ಟೆಯು ಎಲ್ಲ ಲೌಕಿಕ ಸುಖ ಆಕರ್ಷಣೆ ಬಿಟ್ಟು ದೇವರಿಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ, ಅಲ್ಲದೆ ಅಯ್ಯಪ್ಪನ ಮುಂದೆ ಎಲ್ಲರೂ ಸಮಾನರು ಎಂಬ ಅರ್ಥವನ್ನು ನೀಡುವುದು. ಈ ವಿಡಿಯೋ ಭಕ್ತಿಯಿಂದ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಯ್ಯಪ್ಪ ಮಾಲಾಧಾರಿಯವರನ್ನು ಭಕ್ತಿಯಿಂದ ಗೌರವಿಸಿ. ನಮಸ್ಕಾರ.